ನನ್ನನ್ನು ಕರ್ಕೊಂಡೋಗಿ ವಕ್ಫ್ ಮಂಡಳಿಯಲ್ಲಿ ಬಿಟ್ಟು ನಾನು ಮುಸ್ಲಿಂ ಕಾಯ್ದೆಗಳನ್ನೆಲ್ಲ ತಿಳಿದು ಅದನ್ನು ತೀರ್ಮಾನ ತಗೊಳ್ಳೋದ್ರೊಳಗಡೆ ಅಲ್ಲಿ ಜಗಳ ಗಲಾಟೆ ಆಗಿ ಒಂದಷ್ಟು ಗೊಂದಲಗಳು ಏರ್ಪಟ್ಟು ನೀನ್ಯಾರು ನೀನ್ಯಾರು ಅಂತ ಸ್ಟಾರ್ಟಾಗಿ ಮತ್ತೆ ತಾಂಟ್ರೆ ಬಾ ತಾಂಟೆಲ್ಲ ಸ್ಟಾರ್ಟ್ ಆಗಿ ಏನು ಪಂಕ್ಚರ್ ಹಾಕೋರು ಅಲ್ವೇನ್ರಿ, ಎದೆ ಸೀಳಿದ್ರೆ ನಾಲ್ಕಕ್ಷರ ಇಲ್ದಿದ್ದವರೆಲ್ಲ ಚಳುವಳಿ ಮಾಡ್ತಾರೆ ಅಂತ ಹೇಳಿದ ರೀತಿಯಲ್ಲೇ ಈ ದೇಶದ ಅನ್ಪಡ್ ಪ್ರಧಾನಮಂತ್ರಿ, ಪತ್ರಕರ್ತರ ಅಂಡರ್ಲೈನ್ ಮಾಡ್ಕೋಬೇಕು. ನಾನು ಈಗಲೂ ಹೇಳ್ತೇನೆ, ಅದೇನು ಅಂತಂದರೆ ಹಿಂದೂ ಧರ್ಮದ ಶ್ರೇಷ್ಠತೆ ಉಳಿಬೇಕಂತಾದರೆ ಹಿಂದೂ ಧರ್ಮವನ್ನು RSS ಮತ್ತು BJP ಅವರಿಂದ ಬಿಡುಗಡೆಯನ್ನು ಗೊಳಿಸಿ ಹಿಂದೂ ಧರ್ಮವನ್ನು ಶ್ರೇಷ್ಠತೆಯನ್ನು ನಾವು ತೋರಿಸ್ಬೇಕಾಗತ್ತೆ. ಈಗಲೂ ಹೇಳ್ತೇನೆ, ಈ ಡ್ರಾಫ್ಟ್ ಏನು ಬಂದು ಈಗ ಆ್ಯಕ್ಟ್ ಆಗೋಕ್ಕೆ ಹೊರಟಿದೆಯಲ್ಲ, ಇದರ ಹಿಂದಿನ ಹುನ್ನಾರವನ್ನು ಜರ್ಮನಿಯ ನಾಜಿ ಸಿದ್ಧಾಂತವನ್ನು ಅಳವಡಿಸಿಕೊಂಡಿರುವ ನಾಗಪುರದ ವಿಷವರ್ತುಲದ ಕಚೇರಿಯಲ್ಲಿ ತಯಾರಾದಂಥ ಒಂದು ಬಿಲ್ಲಿಗೆ ಇವೆಲ್ಲ ಕಾ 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 ಅಂತ ಕೂಗ್ತಾ ಇವೆ. ಅವನೊಬ್ಬ ಹೇಳ್ತಾ ಇದ್ದಾನೆ ತೇಜಸ್ವಿ ಸೂರ್ಯ, ಮುಸಲ್ಮಾನರು ವಕ್ಫ್ ಹೆಸರಲ್ಲಿ ಕೈ ಮುಟ್ಟಿಬಿಟ್ರೆ ಆಯ್ತಂತೆ. ಅಲ್ಲಯ್ಯ, ಹಂಗೇನಾರು ಅವರು ಕೈ ಬಿಟ್ಬಿಟ್ಟು ಕೂಡಲೇ ವಕ್ಫ್ ಆಗೋದಂತಾರೆ, ನಿನ್ನ ತಲೆಗೆ ಬಂದು ಕೈ ಇಟ್ಟುಬಿಡ್ತಿದ್ರು. ಒಂದು ನಾಗ್ಪುರದ ಟೀಮು, ಮತ್ತೊಂದು ಅಂಬಾನಿ ಟೀಮು, ಇವರಿಬ್ಬರು ಸೇರಿದ್ರು, ಇವ್ರ ಕೈ ಕಾಯ್ದೆ ಕೊಟ್ಟರು. ಇವ್ರಿಗೆ ಓದಕ್ಕೆ ಇದಕ್ಕೆ ಬರಂಗಿಲ್ಲ, ಅವರಿಬ್ಬರು ಕೊಟ್ಟ ಅಚ್ಚ ಆಯ್ತಾ. ಇದು ಲೂಟಿಕೋರರಿಗೆ ಸಹಾಯವನ್ನು ಮಾಡ್ತಕ್ಕಂಥ ಕಾಯ್ದೆಯೇ ಹೊರತು ಈ ದತ್ತಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಕಾಯ್ದೆ ಅಲ್ಲ. ಅವನೊಬ್ಬ ಪುಣ್ಯಾತ್ಮ ಯತ್ನಾಳು, ನನ್ನ ದುರಾತ್ಮರಿಗೂ ಪುಣ್ಯಾತ್ಮ ಅಂತ ಕರೆದು ಬಿಡೋದು, ಇನ್ನೇನು ಕೆಟ್ಟವನು ಅಂತ ಹೇಳೋಕ್ಕಾಗತ್ತೆಯೇ? ಮುನೀರ್ ಬೇಜಾರು ಮಾಡ್ಕತ್ತಾರೆ, ಸುಧೀರ್ ಅವರೇ ಅದು ಯಾಕೆ ಹಂಗೆ ಕೆಟ್ಟದಾಗಿ ಹೇಳುತ್ತೆ. ಅವನಿಗೆ ನೋಡಿ, ಇವರೆಲ್ಲರಿಗಿಂತ ಉಮೇದಿಂದ ಕೂಗಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅದು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ, ಏಕವಚನದ ಭಾಷಾ ಪ್ರಯೋಗ. ಅಷ್ಟು ಬೈದ್ರೂ ಸಹಿತ ಅವರು ಪಕ್ಷದವರು ಅವನಿಗೆ ಸರ್ಟಿಫಿಕೇಟನ್ನು ಇನ್ವ್ಯಾಲಿಡ್ ಮಾಡಿ ಪಕ್ಷದಿಂದ ಕಿತ್ತು ಹೊರಗೆ ಹಾಕಿದ್ದಾರೆ. ಇದಲ್ವೇ ದೈವಲೀಲೆ? ಇದು ಕಣ್ರಿ ದೈವಲೀಲೆ. ನಾನು ಇಂತಹ ಒಂದು ಆಧ್ಯಾತ್ಮದ ಶಕ್ತಿಗಳ ಬಗ್ಗೆ ನನಗೆ ನಂಬಿಕೆ ಇದೆ. ಆ ಕಾರಣದಿಂದ ಹೇಳ್ತೀನಿ, ಯತ್ನಾಳಗಾದ ಕಥೆಯೇ karnataka ದಲ್ಲಿ ಈ ವಕ್ಫ್ ಕಾಯ್ದೆಯ ಪರವಾಗಿ ಮಾತನಾಡ್ತಕ್ಕಂಥ ರಾಜಕಾರಣಿಗಳ ಪಾಲಿಗೂ ಆಗಿಯೇ ಆಗುತ್ತೆ ಅನ್ನುವಂಥ ವಿಚಾರಗಳನ್ನು ನಾನು ವಿಶ್ವಾಸದಿಂದ ಹೇಳ್ತೀನಿ. ಇನ್ನೊಂದು ಸ್ನೇಹಿತರೆ, ಇವತ್ತು ಈ ಚಳುವಳಿ ಬರೀ ಒಂದು ಹೋರಾಟದಲ್ಲ, ನಾವು ಎಜುಕೇಟ್ ಆಗ್ತಕ್ಕಂಥ ಚಳುವಳಿ. ಈ ಮಾತನ್ನು ಕೇಳ್ತಾ ಇರ್ತಕ್ಕಂಥ ಸ್ನೇಹಿತರು ಹೇಳ್ತೇವೆ, ನಾವು ನೋಡ್ತಾ ಇರಿ, ತಿರುಪತಿ ವೆಂಕಟರಮಣನ ದೇವಾಲಯಕ್ಕೆ YS Rajashekhara ರೆಡ್ಡಿಯವರ ಆಡಳಿತದ ಅವಧಿಯಲ್ಲಿ ಕ್ರಿಶ್ಚಿಯನ್ ಬಂಧುಗಳನ್ನು ಅಲ್ಲಿ ದೇವಸ್ಥಾನದಲ್ಲಿ ಉದ್ಯೋಗಕ್ಕೆ ತೆಗೆದುಕೊಂಡ್ರು ಅಂದ ಕೂಡಲೇ ನಾವು ರಾಜಾರಾಮ್ ಅವರೆಲ್ಲ ಮಾತಾಡಿದ್ದೇನು ಅಂತಂದರೆ, ನಮ್ಮ ದೇವಸ್ಥಾನಕ್ಕೆ ಬೇರೆಯವರು ಬೇಡ ಅಂತ ಅಲ್ವೇನ್ರಿ? BJP ಗಟ್ಟಿಯಾಗಿ ನಾವೆಲ್ಲ ಹೇಳಿದ್ವಿ, ಅರೆ ವೆಂಕಟರಮಣನ ದೇವಸ್ಥಾನಕ್ಕೆ ಬೇರೆಯವರೆಲ್ಲ ಯಾಕೆ? ಜನ ಸತ್ಯ ಅಂದರು, ಕ್ರಿಶ್ಚಿಯನ್ರು ಹೌದು ಅಂದರು, ಮುಸಲ್ಮಾನರು ಹೌದು ಅಂತಂದರು. ಇಲ್ಲೂ ವಕ್ಫ್ ವಿಚಾರ ಬಂದಾಗ್ಲೂ ಅದೇ ಸಬ್ಜೆಕ್ಟು. ನೀವು ಆ ವಕ್ಫ್ ಮಂಡಳಿಯಲ್ಲಿ ಕಡ್ಡಾಯವಾಗಿ ಮುಸ್ಲಿಮೇತರನ್ನ ಸೇರಿಸಬೇಕು ಅಂತ ಹೇಳ್ತಿದ್ದೀರಲ್ಲ, ಅದು ಸಂವಿಧಾನ ವಿರೋಧಿಯಾದದ್ದು.
ಯಾಕೆ ಹೇಳಿ? ಅವರವ್ರ ಧರ್ಮ ಹೆಂಗಿರಬೇಕು ಅಂತ ಅವ್ರವ್ರಿಗೆ ಗೊತ್ತಿರುತ್ತೆ. ನನ್ನನ್ನು ಕರ್ಕೊಂಡೋಗಿ ವಕ್ಫ್ ಮಂಡಳಿಯಲ್ಲಿ ಬಿಟ್ಟು ನಾನು ಮುಸ್ಲಿಂ ಕಾಯ್ದೆಗಳನ್ನೆಲ್ಲ ತಿಳಿದು ಅದನ್ನು ತೀರ್ಮಾನ ತಗೊಳ್ಳೋದ್ರೊಳಗಡೆ ಅಲ್ಲಿ ಜಗಳ ಗಲಾಟೆ ಆಗಿ ಒಂದಷ್ಟು ಗೊಂದಲಗಳು ಏರ್ಪಟ್ಟು ನೀನ್ಯಾರು ನೀನ್ಯಾರು ಅಂತ ಸ್ಟಾರ್ಟಾಗಿ ಮತ್ತೆ ತಾಂಟ್ರೆ ಬಾ ತಾಂಟೆಲ್ಲ ಸ್ಟಾರ್ಟ್ ಆಗಿ ಇದು ಆಗಬಾರದು ಎನ್ನುವ ಕಾಳಜಿಯನ್ನು ಹೊಂದಿದ್ದಂತಹ ನಮ್ಮ ಸಂವಿಧಾನ ಕರ್ತೃಗಳು ಹೇಳಿದರು, ಸಂವಿಧಾನದ ಅನುಚ್ಛೇದ 13, 14, 25, 29ರಲ್ಲಿ ಧಾರ್ಮಿಕ ಸ್ವತಂತ್ರವನ್ನು ಕೊಟ್ಟು ನಿಮ್ಮ ನಿಮ್ಮ ಧಾರ್ಮಿಕ ಸ್ವತಂತ್ರವನ್ನು, ನಿಮ್ಮ ನಿಮ್ಮ ನಂಬಿಕೆ ಆಚರಣೆಗಳನ್ನು ನೀವು ನೀವು ಮಾಡ್ಕೊಳ್ಬೋದು. ಯಾಕೆಂದರೆ ದೇಶ ಅಂತಂದರೆ ಇದು ಬಹುತ್ವದ ದೇಶ. ಭಾರತ ಅನ್ನುವಂಥ ಇನ್ನೊಂದು ದೇಶ ವಿಶ್ವದಲ್ಲಿ ಎಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ. ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿಯನ್ನು ಜಾರಿಗೆ ತರೋದ್ರಿಂದ ಎಂಥ ಪ್ರಧಾನಮಂತ್ರಿಗಳಿಗೆ ಹೀಗೆಲ್ಲ ಹೇಳ್ಬೋದ ನಾನು ಗೊತ್ತಾಗ್ತಿಲ್ಲ. ಎಂಥ ಅವಿವೇಕದ ಪರಮಾವಧಿ ನಮ್ಮ ಪ್ರಧಾನಮಂತ್ರಿಗಳದಂದರೆ, ಅವನು ಆ Bangalore ಲ್ಲಿ ಗೆದ್ದೋಗಿದ್ದ ತೇಜಸ್ವಿ ಸೂರ್ಯ ಅಂತ, ಅವನು ಹೇಳಿದ್ದ ಮಾತು ನಮ್ಮ ಪ್ರಧಾನಿಗಳಿಗೆ ಪ್ರಭಾವ ಬೀರುತ್ತೆ. ಹಿಂದೆ BJPಯಲ್ಲಿ ವ್ಯವಸ್ಥೆ ಹೆಂಗಿತ್ತಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಹೇಳಿರ್ತಕ್ಕಂಥ ಮಾತು ಇಲ್ಲಿಯ ಸಂಸದರಿಗೆ ಪ್ರಭಾವ ಬೀರ್ತಿತ್ತು. ಈಗ ಉಲ್ಟಾ ಕೇಸ್ ಆಗ್ಬಿಟ್ಟಿದೆ. ಇಲ್ಲಿ ಸಂಸದ ತೇಜಸ್ವಿ ಸೂರ್ಯ 8 ವರ್ಷಗಳ ಹಿಂದೆ ಆಡಿದ ಮಾತು ಏನು, ಪಂಕ್ಚರ್ ಹಾಕೋರು ಅಲ್ವೇನ್ರಿ, ಎದೆ ಸೀಳಿದ್ರೆ 4 ಅಕ್ಷರ ಇಲ್ದಿದ್ದವರೆಲ್ಲ ಚಳುವಳಿ ಮಾಡ್ತಾರೆ ಅಂತ ಹೇಳಿದ ರೀತಿಯಲ್ಲೇ ಈ ದೇಶದ ಅನ್ಪಡ್ ಪ್ರಧಾನಮಂತ್ರಿ, ಪತ್ರಕರ್ತರ ಅಂಡರ್ಲೈನ್ ಮಾಡ್ಕೊಬಿಡಿ, ಒಬ್ಬ ಅನ್ಪಡ್ ಪ್ರಧಾನಮಂತ್ರಿ ಹೇಳ್ತಾ ಇದ್ದಾರೆ ಇವತ್ತು ವಕ್ಫ್ ಆಸ್ತಿ ಸರಿಯಾಗಿ ನಿರ್ವಹಿಸಿದ್ದರೆ ಮುಸಲ್ಮಾನರು ಪಂಕ್ಚರ್ ಹಾಕಬೇಕಾಗಿಲ್ಲ. ಅಲ್ಲಪ್ಪ, ನಿಮ್ಮ ಆಳ್ವಿಕೆ ಬಂದು ಈ ದೇಶದ ಆರ್ಥಿಕ ವ್ಯವಸ್ಥೆಯೇ ಪಂಕ್ಚರ್ ಹೊಡೆದು ಹೋಗಿದೆ, ಅದನ್ನು ಕಟ್ಟಿ ಸರಿ ಮಾಡಬೇಕಾದವರು ನಾವೆಲ್ಲ. ನಾನು ಈಗಲೂ ಹೇಳ್ತೇನೆ, ಅದೇನು ಅಂತಂದರೆ ಹಿಂದೂ ಧರ್ಮದ ಶ್ರೇಷ್ಠತೆ ಉಳಿಬೇಕಂತಾದರೆ ಹಿಂದೂ ಧರ್ಮವನ್ನು RSS ಮತ್ತು BJPಯವರಿಂದ ಬಿಡುಗಡೆಯನ್ನು ಗೊಳಿಸಿ ಹಿಂದೂ ಧರ್ಮವನ್ನು ಶ್ರೇಷ್ಠತೆಯನ್ನು ನಾವು ತೋರಿಸ್ಬೇಕಾಗತ್ತೆ. ಆ ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ನಾರಾಯಣ ಗುರುಗಳು, ಕುವೆಂಪು, ಬಸವ, ಕನಕ, ಸಂತ ಶಿಶುನಾಳ್ ಶರೀಫರ ಮುಖೇನ ಇದನ್ನು ನಾವು ತೋರಿಸಿಕೊಡಬೇಕಾಗ್ತದೆ. ಅದಕ್ಕಾಗಿ ಇಂಥ ಚಳುವಳಿಯನ್ನು ಮಾಡಬೇಕು. ಈಗಲೂ ಹೇಳ್ತೇನೆ, ಈ ಡ್ರಾಫ್ಟ್ ಏನು ಬಂದು ಈಗ ಆ್ಯಕ್ಟ್ ಆಗೋಕ್ಕೆ ಹೊರಟಿದೆಯಲ್ಲ, ಇದರ ಹಿಂದಿನ ಹುನ್ನಾರವನ್ನು ಜರ್ಮನಿಯ ನಾಜಿ ಸಿದ್ಧಾಂತವನ್ನು ಅಳವಡಿಸಿಕೊಂಡಿರುವ ನಾಗಪುರದ ವಿಷವರ್ತುಲದ ಕಚೇರಿಯಲ್ಲಿ ತಯಾರಾದಂಥ ಒಂದು ಬಿಲ್ಲಿಗೆ ಇವೆಲ್ಲ ಕಾ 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 ಅಂತ ಕೂಗ್ತಾ ಇವೆ.
ಈ ವಿಚಾರವನ್ನು ನಾವು ಜನರೆದುರುಗಡೆ ಸತ್ಯವನ್ನು ಹೇಳಬೇಕು ಅಲ್ರಿ. ವಕ್ಫ್ ಅನ್ನೋದು ಒಂದು ನಂಬಿಕೆ, ಮುಜರಾಯಿ ಅನ್ನೋದೊಂದು ನಂಬಿಕೆ, ಕಾಣಿಕೆ ಡಬ್ಬಿ ಅನ್ನೋದೊಂದು ನಂಬಿಕೆ, ದತ್ತಿ ಅನ್ನೋದು ಒಂದು ನಂಬಿಕೆ, ನದಿ ಸ್ನಾನ ಮಾಡ್ತೀವಿ ಅನ್ನೋದು ನಂಬಿಕೆ. ಒಂದೊಂದು ಧರ್ಮ ಪರಂಪರೆ, ಒಂದು ಜಾತಿ ಸಮುದಾಯಗಳಲ್ಲೂ ಒಂದೊಂದು ರೀತಿ. ಅಲ್ಪಸಂಖ್ಯಾತ ಬಂಧುಗಳ ಪೈಕಿ ಜೈನರಲ್ಲಿ ಎರಡು ಪಂಗಡ ಇದೆ. ಒಂದು ಶ್ವೇತಾಂಬರಿಗಳು, ಒಂದು ದಿಗಂಬರಿಗಳು. ಶ್ವೇತಾಂಬರಿಗಳು ಬಟ್ಟೆ ಗಿಟ್ಟೆ ತೊಟ್ಕೊಂಡು ಆರಾಧನೆ ಮಾಡಿಕೊಂಡಿದ್ದಾರೆ. ದಿಗಂಬರಿಗಳು ಅವರು ಬಟ್ಟೆ ವಸ್ತ್ರಗಳನ್ನೆಲ್ಲ ತ್ಯಜಿಸಿ ಯಾವ ಆಸೆ ಆಕಾಂಕ್ಷೆಗಳು ಇಲ್ಲ ಅಂತ ತೋರಿಸ್ಕೊಂಡು ಘೋಷಿಸ್ಕೊಳ್ತಾ ಮೆರವಣಿಗೆ ಹೋಗ್ತಾರೆ. ನಮ್ಮ ದೇಶದಲ್ಲಿರೋ ಕಾನೂನಿನ ಪ್ರಕಾರ ಯಾರಾದರೂ ಬೆತ್ತಲಾಗಿ ರಸ್ತೆ ಮೇಲೆ ಮೆರವಣಿಗೆ ಹೋದರೆ ಅವ್ರನ್ನ ಅಪರಾಧ ಅಂತ ಹೇಳ್ತೀವಿ ನಾವು. ಕರೆಕ್ಟ್ ಅಲ್ಲ ಸರ್? ಬೆತ್ತಲೆ ಸಿನಿಮಾ ತೋರ್ಸಂಗಿಲ್ಲ, ಬೆತ್ತಲೆ ಸಿನಿಮಾ ಪೋಸ್ಟರ್ ಹಚ್ಚಂಗಿಲ್ಲ, ಬೆತ್ತಲೆ ನಡ್ಕೊಂಡು ಹೋಗಂಗಿಲ್ಲ. ಆದರೆ ನಮ್ಮ ದೇಶದ ನಂಬಿಕೆ ನಮಗೆ ಗೊತ್ತಿದೆ, ಅದು ಜೈನರ ದಿಗಂಬರ ಪರಂಪರೆಯ ಒಂದು ತಂಡ. ಆ ತಂಡ ಮೆರವಣಿಗೆ ಹೋಗ್ತಾ ಇದ್ರೆ ಎಂತಹ ಒಬ್ಬ ಮುಸಲ್ಮಾನನು ಸಹಿತ ಇವರು ಶ್ರೇಷ್ಠ ಗುರುಗಳು ಅಂಥೇಳಿ ಒಂದು ಸತಿ ತನ್ನ ಎದೆಗೆ ತಾನು ಕೈಯನ್ನು ಹಚ್ಕೊಳ್ತಾರೆ. ನಮ್ಮಂಥವ್ರು ಹೋಗಿ ಅವರ ಪಾದಕ್ಕೆ ಅಡ್ಡ ಬಿದ್ದು ಬರ್ತೀವಿ. ಅದು ಬಿಟ್ಟು ನೀವು ಯಾಕೆ ಬಟ್ಟೆ ತೊಟ್ಟಿಲ್ಲ, ಉಪ್ಪಿನಂಗಡಿ ಪೊಲೀಸರೇ ಕ್ರಮ ಕೈಗೊಳ್ಳಿ ಅಂತ ನಾವು ಯಾರು ಹೇಳೋದಿಲ್ಲ. ಹೇಳ್ತೀವ ನಾವು? ಯಾಕೆ ಹೇಳೋದಿಲ್ಲ ಅಂತಂದರೆ ನಮಗೆ ಗೊತ್ತಿದೆ, ಇದು ಬಹು ಸಂಸ್ಕೃತಿಯ ದೇಶ. ಒಂದೊಂದು ಸಂಸ್ಕೃತಿಯಲ್ಲಿ ಒಂದೊಂದು ಪದ್ಧತಿ, ಒಂದೊಂದು ನಂಬಿಕೆ ಇದೆ. ಆ ನಂಬಿಕೆ ಶ್ರದ್ಧೆಯ ಭಾಗವಾಗಿಯೇ ವಕ್ಫ್ ಆಸ್ತಿ ಸೃಜಿಸಲ್ಪಟ್ಟಿದೆ. ನೀವು ಟಿಪ್ಪು ಸುಲ್ತಾನ್ ಬಗ್ಗೆ ಮಾತಾಡ್ತಾ ಇದ್ರಿ. ಅರೆ, ಟಿಪ್ಪು ಸುಲ್ತಾನ್ ಈ ದೇಶದಲ್ಲಿ ಆಳ್ವಿಕೆಯನ್ನು ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಶ್ರೀರಂಗಪಟ್ಟಣಕ್ಕೆ ಹೋಗಿ ನೋಡಿದ್ರೆ ಶ್ರೀರಂಗಪಟ್ಟಣದಲ್ಲಿ ಮುಸಲ್ಮಾನರ ಜನಸಂಖ್ಯೆ ಜಾಸ್ತಿ ಇಲ್ಲ. ಶ್ರೀರಂಗಪಟ್ಟಣದ ಜನಸಂಖ್ಯೆ ಇರೋದು ಲಿಂಗಾಯತರು, ಒಕ್ಕಲಿಗರು ಮತ್ತು ಕುರುಬರ ಜನಸಂಖ್ಯೆ ಜಾಸ್ತಿ. ಹೈದರ್ ಟಿಪ್ಪು ಆಳ್ವಿಕೆ ಮಾಡಿದ್ದಾರೆ. Dakshina kannada ಜಿಲ್ಲೆ ಅವರ ಆಳ್ವಿಕೆಗೆ ಒಳಪಟ್ಟಿತ್ತು. ನಮ್ಮದು ರಾಜರಾಜೇಶ್ವರಿ ದೇವಸ್ಥಾನ ಪೊಳಲಿ, ಅಲ್ಲೊಂದು ಸುಲ್ತಾನ್ ಕಟ್ಟೆ ಅಂತಿದೆ. ಆ ಸುಲ್ತಾನ್ ಕಟ್ಟೆ ಇದ್ದದ್ದು ಯಾಕೆ ಅಂದರೆ, ಟಿಪ್ಪು ಆ ಕಟ್ಟೆ ಮೇಲೆ ಕೂತು ದೇವಸ್ಥಾನದ ಜಾತ್ರೆಯನ್ನು ವೀಕ್ಷಿಸಿ ಜಾತ್ರೆಗೆ ಎಲ್ಲ ಸಹಕಾರವನ್ನು ಕೊಟ್ಟು ಅವರವ್ರ ನಂಬಿಕೆ ಅವರವ್ರು ನಡೆಸಬೇಕು ಅಂತ ಸೆಲ್ಯೂಟ್ ಹೊಡೆದು ಹೋಗ್ತಿದ್ದಂಥ ಒಂದು ಸಂಸ್ಕೃತಿ ಇರತಕ್ಕಂಥ ನಮ್ಮ ನೆಲದಲ್ಲಿ ಅವರು ಆಸ್ತಿ ಹೊಡೆದರು. ಅವನೊಬ್ಬ ಹೇಳ್ತಾ ಇದ್ದಾನೆ ತೇಜಸ್ವಿ ಸೂರ್ಯ, ಮುಸಲ್ಮಾನರು ವಕ್ಫ್ ಹೆಸರಲ್ಲಿ ಕೈ ಮುಟ್ಟಿಬಿಟ್ರೆ ಆಯ್ತಂತೆ. ಅಲ್ಲಯ್ಯ, ಹಂಗೇನಾರು ಅವರು ಕೈ ಬಿಟ್ಬಿಟ್ಟು ಕೂಡಲೇ ವಕ್ಫ್ ಆಗೋದಂತಾರೆ ನಿನ್ನ ತಲೆಗೆ ಬಂದು ಕೈ ಇಟ್ಬಿಡ್ತಿದ್ರು. ಕರೆಕ್ಟಲ್ಲ? ಎಲ್ಲ ಹೋಗಿ ಏನು ಶಾಹುಲ್, ಎಲ್ಲ ಹೋಗಿ ಅವನೆಲ್ಲರೂ ಹೋಗ್ತಿರತ್ತಿಗೆ ಅವನ ಕೈಗೆ ಒಂದು ತಲೆ ಮುಟ್ಟಿಬಿಟ್ಟಿದ್ರೆ ಅವನು ವಕ್ಫ್ ಆಗಿ ಹೋಗ್ಬಿಡ್ತಿದ್ದ. ನಾವ್ಯಾರಾದರೂ ಮಾಡ್ತಾರ ಹಾಗೆ? ನೆನಪಿಟ್ಕೋಬೇಕು, ವಕ್ಫ್ ಅನ್ನೋದು ಒಂದು ದತ್ತಿ.
ಆ ದತ್ತಿಗೆ ಯಜಮಾನ ಯಾರು ಅಂತಂದರೆ ಹಿರಿಯರು ನಿರ್ಧಾರ ಮಾಡಿದರು, ಯಾರೋ ಒಬ್ಬನಿಗೆ ಯಜಮಾನ ಸುಧೀರಂಗೆ, ಮುನೀರಂಗೆ, ಶಾಹುಲ್ ಹಮೀದಿಗೆ ಕೊಟ್ಬಿಟ್ರೆ ಎಡವಟ್ಟು. ಆದ್ದರಿಂದ ಈ ವಕ್ಫ್ ಆಸ್ತಿಯ ಯಜಮಾನ ಅಂದರೆ ಅವನು ಪರಮ ಸರ್ವಶಕ್ತ ದೇವರು, ಅವನ ಯಜಮಾನ. ಆ ಆಸ್ತಿಯನ್ನು ಆ ನಿರ್ದೇಶಿತ ಉದ್ದೇಶಕ್ಕಾಗಿಯೇ ಬಳಸಬೇಕು ಅನ್ನೋದನ್ನು ಹೇಳಿದರು. ಒಂದು ನಾಗ್ಪುರದ ಟೀಮು, ಮತ್ತೊಂದು ಅಂಬಾನಿ ಟೀಮು, ಇವರಿಬ್ಬರು ಸೇರಿದ್ರು. ಇವ್ರ ಕೈ ಕಾಯ್ದೆ ಕೊಟ್ಟರು. ಇವ್ರಿಗೆ ಓದಕ್ಕೆ ಇದಕ್ಕೆ ಬರಂಗಿಲ್ಲ, ಅವರಿಬ್ಬರು ಕೊಟ್ಟ ಅಚ್ಚ ಆಯ್ತಾ. ನೆನಪಿಟ್ಕೊಳ್ಳಿ, ಆಂಟಾಲಿಯ ಬಿಲ್ಡಿಂಗನ್ನು 1500 ಕೋಟಿ ಮೊತ್ತದ ಬಿಲ್ಡಿಂಗನ್ನು ಕಟ್ಟಿರೋದೇ ವಕ್ಫ್ ಎಂದು ಡಿಕ್ಲೇರ್ ಆಗಿರ್ತಕ್ಕಂಥ ಆಸ್ತಿಯ ಮೇಲೆ. ಇಂತಹ ಶ್ರೀಮಂತರ ರಿಯಲ್ ಎಸ್ಟೇಟ್ ಕೋರರ ರಕ್ಷಣೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನೀವು ಈ ಕಾಯ್ದೆಯ ತಿದ್ದುಪಡಿಯನ್ನು ತಂದಿದ್ದೀರಿ. ನಾವು 53, 54ರಲ್ಲಿ ತಂದಿರತಕ್ಕಂಥ ಕಾಯ್ದೆಯ ಪ್ರಕಾರ ವಕ್ಫ್ ಆಸ್ತಿಯನ್ನು ಯಾರಾದರೂ ಲಪಟಾಯಿಸಿದರೆ ಅವನಿಗೆ 2 ವರ್ಷ ಶಿಕ್ಷೆ ಅಂತ ಘೋಷಣೆ ಮಾಡಿದ್ವಿ, ನಾನ್ ಬೇಲೇಬಲ್ ಅಫೆನ್ಸ್ ಅಂತ ಮಾಡಿದ್ವಿ. ಈ ಪುಣ್ಯಾತ್ಮರು ಏನು ಮಾಡಿದ್ದಾರೆ ಗೊತ್ತಾ? 6 ತಿಂಗಳು ಶಿಕ್ಷೆ, ಬೇಲೇಬಲ್ಲು. ಇದು ಲೂಟಿಕೋರರಿಗೆ ಸಹಾಯವನ್ನು ಮಾಡ್ತಕ್ಕಂಥ ಕಾಯ್ದೆಯೇ ಹೊರತು ಈ ದತ್ತಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಕಾಯ್ದೆ ಅಲ್ಲ. ಅವರು ಕೆಟ್ಟ ಕೆಟ್ಟದಾಗಿ ನಮಗೆಲ್ಲ ಹೇಳ್ತಾರೆ, ಗುಲಾಮರು ಮತ್ತೊಂದು ಎಲ್ಲ. ನಮ್ದಿನ ಟ್ಯಾಗ್ಲೈನ್ ಏನು ಬರೆದ್ರೂ ಸಹಿತ RSS BJPಯವರಿಗೆ ನಾಜಿಗಳು, ನಾಜಿಗಳು, ನಾಜಿಗಳು. ನಾಜಿ ಸಿದ್ಧಾಂತವೇ ಒಡೆದಾಳುವ ಸಿದ್ಧಾಂತ, ಬ್ರಿಟಿಷ್ ತಂತ್ರವೇ ಒಡೆದಾಳುವ ಸಿದ್ಧಾಂತ. ಹಾಗಾಗಿ ಆ ನಾಜಿ ಮತ್ತು ಬ್ರಿಟಿಷರ ಸಂತತಿ ದೇಶದ ಆಯಕಟ್ಟಿನ ಜಾಗಕ್ಕೆ ಬಂದು ಕೂತಿರೋದ್ರಿಂದ ಮುನೀರ್ ಅವರು ಹೇಳ್ದಂಗೆ ಆರೋಗ್ಯದ ವಿಚಾರ ಇಲ್ಲ, ಶಿಕ್ಷಣದ ವಿಚಾರ ಇಲ್ಲ, ಉದ್ಯೋಗದ ವಿಚಾರ ಇಲ್ಲ. ಏನಿದ್ರು ವಕ್ಫು, ಹಲಾಲು, ಹಿಜಾಬ್. ಅವನು ಬೂತ್ ಅಧ್ಯಕ್ಷ, ಸಂಘಟನೆ ಕಾರ್ಯಕರ್ತ, ಆ ಹಿಜಾಬನ್ನು ಹೆಗಲ ಮೇಲೆ ಹಾಕೊಂಡು ಹೊರಟ. ಆ ಕಾರ್ಯಕರ್ತರಲ್ಲಿ ನಾನು ಪ್ರಶ್ನೆ ಕೇಳ್ತಿದ್ದೀನಿ, ನೀವು ಶ್ರದ್ಧೆಯಿಂದ ಮತ ಕೊಟ್ಟಿರ್ತಕ್ಕಂಥ ನಿಮ್ಮ ಪಕ್ಷದ ನಾಯಕತ್ವ ನಿಮಗೆ ಉದ್ಯೋಗ ಕೊಡಬೇಕಿತ್ತ ಬೇಡವೋ ಹೇಳಿ? ನಿಮ್ಮ ಆರೋಗ್ಯದ ಕಾಳಜಿಯ ಬಗ್ಗೆ ಮಾತಾಡಬೇಕಿತ್ತ ಬೇಡವೋ ಹೇಳಿ? ಕ್ರೌಡ್ ಫಂಡಿಂಗಿನ ಮುಖೇನ ಅತಿ ಹೆಚ್ಚು BJPಯ ಕಾರ್ಯಕರ್ತರು ಇವತ್ತು ಹಣವನ್ನು ಬೇಡ್ತಾ ಇದ್ದಾರೆ. ನಿಮ್ಮ ಲೀಡ್ರು ಒನ್ ನೇಷನ್ ಒನ್ ಎಲೆಕ್ಷನ್, ಇವು ಖುಷಿ. ಸೆಮಿನಾರ್ ಅರೇಂಜ್ ಆಂಡ್ Mangalore ಟೌನ್ ಹಾಲ್ ರೀ ಎಂದು ಒಂದು ದೇಶ ಒಂದು ಚುನಾವಣೆ. ಈ ದೇಶಕ್ಕೆ ಒಂದು ದೇಶ ಒಂದು ಚುನಾವಣೆ ಬೇಕಾಗಿದ್ದಲ್ಲ, ಈ ದೇಶಕ್ಕೆ ಬೇಕಾಗಿರೋದು ಒನ್ ನೇಷನ್ ಒನ್ ಎಜುಕೇಷನ್. ಅದರರ್ಥ NEP ಅಲ್ಲ, NEP ಅಲ್ಲ. ಈ ದೇಶಕ್ಕೆ ಬೇಕಾಗಿರೋದು ಒಂದು ಆರೋಗ್ಯ ವಿಚಾರಕ್ಕಾಗಿ ಒಂದು ಪಾಲಿಸಿ. ವಕ್ಫ್ ಮಾಡಿ ಮುಸಲ್ಮಾನರ ಬಗ್ಗೆ ನಿಮಗೆ ಕಾಳಜಿ ಇದ್ದರೆ ನರೇಂದ್ರ ಮೋದಿಯವರೇ, ನಮ್ಮಲ್ಲೊಂದು ದೀಡ ನಮಸ್ಕಾರ ಅಂತಿದೆ ತೌಸಿಫ್, ಆ ದೀಡ ನಮಸ್ಕಾರದ ಮೂಲಕ ನಿಮ್ಮನ್ನು ಪ್ರಾರ್ಥಿಸ್ತೀನಿ. ಜಸ್ಟಿಸ್ ರಾಜೇಂದ್ರ ಸಚಾರ್ ಅವರು ಒಂದು ಸಮಿತಿಯ ವರದಿಯನ್ನು ಕೊಟ್ಟಿದ್ದಾರೆ. ಆ ಮುಖೇನ ಮುಸಲ್ಮಾನರ ಶಿಕ್ಷಣ, ಸಾಮಾಜಿಕ, ಸಾಂಸ್ಕೃತಿಕ ಬದುಕಿನ ಬಗ್ಗೆ ಹಲವಾರು ರೆಕಮೆಂಡೇಶನ್ಸ್ಗಳನ್ನು ಮಾಡಿದ್ದಾರೆ. ತಾಕತ್ತು ಮತ್ತು ಯೋಗ್ಯತೆ ಇದ್ದರೆ ರಾಜೇಂದ್ರ ಸಚಾರ್ ಸಮಿತಿ ವರದಿಯನ್ನು ಜಾರಿಗೆ ತರ ಪ್ರಯತ್ನವನ್ನು ಈ ದೇಶದಲ್ಲಿ ಮಾಡಿ.
ನಾಗಪುರದ ಪಾಲಿಸಿ ಆರ್ಗನೈಸರ್ ಪೇಪರಲ್ಲಿ ಹೊರಟಾಗ್ಬಿಟ್ಟಿತ್ತು. ಅದೇನೆಂದರೆ, ವಕ್ಫಿನ ನಂತರ ಅತಿ ಹೆಚ್ಚು ಆಸ್ತಿ ಇರುವುದು ಕ್ಯಾಥೋಲಿಕ್ ಸೊಸೈಟಿಗಳ ಕೈಲಿ. ನೆನಪಿಟ್ಕೊಳ್ಳಿ, ಕ್ಯಾಥೋಲಿಕ್ಕರ ಮೇಲೂ ಕಾಯ್ದೆಯನ್ನು ತರತಕ್ಕಂಥ ಪ್ರಯತ್ನವನ್ನು ಇವರು ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಈ ದೇಶದಲ್ಲಿ ಉಚಿತವಾಗಿ ಬಡವರಿಗೆ ಆಸ್ತಿಯನ್ನು ಹಂಚಿದ್ದೇವೆ, ಭೂಮಿ ಇಲ್ಲದ ಗಿರಿಜನರು ಮತ್ತು ದಲಿತರಿಗೆ ಭೂಮಿಯನ್ನು ಕೊಟ್ಟಿದ್ದೇವೆ. ಇವರುಗಳನ್ನು ಒಕ್ಕಲೆಬ್ಬಿಸ್ಲಿಕ್ಕೂ ಸಹಿತ ಇವರು ಕಾಯ್ದೆಯನ್ನು ತಂದೇ ತರ್ತಾರೆ. ಆ ಮುಖೇನ ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥವ್ರು ಅಲ್ಪಸಂಖ್ಯಾತರ ವಿರೋಧಿಗಳು, ದಲಿತ ವಿರೋಧಿಗಳು, ಗಿರಿಜನರ ವಿರೋಧಿಗಳು, ಹಿಂದುಳಿದ ವರ್ಗದವರ ವಿರೋಧಿಗಳು ಅನ್ನುವುದನ್ನು ಪದೇ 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 ಸಾಕ್ಷೀಕರಿಸಿ ಬಂದಿದ್ದಾರೆ. ಇವರಿಗೆ ಶ್ರದ್ಧೆ ಇಲ್ಲ. ಶ್ರದ್ಧೆ ಯಾಕಿಲ್ಲ ಇವರಿಗೆ ಅಂತಂದರೆ ನಿಮಗೆ ಗೊತ್ತಿಲ್ಲ, ನೀವು ಯಾರೂ ಗಲಾಟೆಯೇ ಮಾಡಲಿಲ್ಲ. ನನಗೆ ಮುಸಲ್ಮಾನ್ ಸಮುದಾಯಕ್ಕೆ ಹಿಂದೂ ಸಮುದಾಯ ಒಂದು ಧನ್ಯವಾದವನ್ನು ಹೇಳಬೇಕು. ಅದೇನು ಹೇಳಬೇಕು ಅಂತಂದರೆ, ನಂಬಿಕೆ ಎನ್ನುವ ಒಂದೇ ಒಂದು ಶಬ್ದವನ್ನು ಇಟ್ಕೊಂಡು ರಾಮ ಮಂದಿರಕ್ಕೆ ಜಾಗವನ್ನು ಬಿಟ್ಟುಕೊಡಿ, ಅಲ್ಲಿ ರಾಮ ಮಂದಿರವನ್ನು ಕಟ್ಟಿ ಅಂತ ತೀರ್ಪನ್ನು ಕೊಟ್ಟರೆ ಈ ದೇಶದ ಒಬ್ಬನೇ ಒಬ್ಬ ಮುಸಲ್ಮಾನು ಬೀದಿಗೆ ಇದ್ದು ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ ಮಾತಾಡಲಿಲ್ಲ. ಪ್ರತಿ ಮುಸಲ್ಮಾನರು ಹೇಳಿದ್ದೇನೆಂದರೆ, ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಾಯಿತು, ಇನ್ನು ಸುಪ್ರೀಂ ಕೋರ್ಟಿನ ವಿರುದ್ಧ ನಾವು ಮಾತಾಡೋದಿಲ್ಲ ಅಂತ. ರಾಜಾರಾಮ್, ಇದಕ್ಕಾಗಿ ನಾವು ಧನ್ಯವಾದಗಳನ್ನು ಹೇಳಬೇಕು. ಆ ತೀರ್ಪಿನ ವಿಶ್ಲೇಷಣೆಗಳನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಮಾಡೋಣ. ಅವತ್ತು ಅವರು ಗಳಿಸಿರ್ತಕ್ಕಂಥ ಒಂದೇ ಒಂದು ಶಬ್ದ ಗೌರವಿಸಿದ್ದು ಯಾವುದಂದರೆ ನಂಬಿಕೆ. ಇವತ್ತು ವಕ್ಫ್ ಬಗ್ಗೆ ಮುಸಲ್ಮಾನರಿಗೊಂದು ನಂಬಿಕೆ ಇದೆ. ಇವರು ಕಾಯ್ದೆ ತಂದು ಕಾಯ್ದೆಗೆ ಹೆಸರಿಟ್ಟು ಬಿಟ್ಟಿದ್ದಾರೆ ಉಮೀದ್ ಅಂತ. ಉಮೀದ್ ಅಂತ ಯಾಕೆ ಉಮೀದ್ ಅಂತ ಹೆಸರಿಟ್ಟಿದ್ದಾರೆ ಅಂದರೆ, ಅಲ್ಲಿ ಮಧ್ಯದಲ್ಲಿ ಬರುವ ವಕ್ಫ್ ಎನ್ನುವ ಡಬ್ಲ್ಯೂ ಅಕ್ಷರವನ್ನು ಬಿಟ್ಟು ಉಮೀದ್ ಅಂತ ಹೆಸರಿಟ್ಟಿದ್ದಾರೆ. ಅದರರ್ಥ ಮುಸಲ್ಮಾನರ ನಂಬಿಕೆ ಆಗಿರ್ತಕ್ಕಂಥ ವಕ್ಫ್ ಎನ್ನುವುದಕ್ಕೆ ಅಸ್ತಿತ್ವವೇ ಕಾಯ್ದೆಯ ಮೂಲಕ ಇರಬಾರ್ದು ಅನ್ನುವಂಥ ಹುನ್ನಾರವನ್ನು ನಡೆಸಿದ್ದಾರೆ. ಉಮೀದ್ ಅಂದರೆ ಉರ್ದುಲಿ ಹಿಂದಿಲಿ ಅರ್ಥ ಏನು ಅಂತಂದರೆ ಭರವಸೆ ಮತ್ತು ನಿರೀಕ್ಷೆ ಅಂತ. BJPಯವರು ಏನು ಭರವಸೆ ಮತ್ತು ನಿರೀಕ್ಷೆ ಕೊಟ್ಟಿದ್ದಾರೆ ಅಂತಂದರೆ, ನೋಡಿ, ಉದ್ಯೋಗ ಕೊಡೋಕ್ಕಾಗಲ್ಲ, ಆರೋಗ್ಯದ ಬಗ್ಗೆ ಕಡಿಮೆ ರೇಟಲ್ಲಿ ಚಿಕಿತ್ಸೆ ಕೊಡೋಕ್ಕಾಗಲ್ಲ, ಶಿಕ್ಷಣ ಫ್ರೀಯಾಗಿ ಕೊಡೋಕ್ಕಾಗೋದಿಲ್ಲ, ಅದಕ್ಕಾಗಿ ನಿಮಗೇನು ಭರವಸೆ ಅಂದರೆ ಉಮೀದ್ ಕೊಟ್ಟಿದ್ದೇವೆ, ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಿದ್ದೇವೆ. ಮತ್ತು ಏನು ಭರವಸೆಯನ್ನು ಕೊಟ್ಟಿದ್ದಾರೆ ಅಂದರೆ, ಆ ಕಮಿಟಿಯಲ್ಲಿ ಅವರ ನಂಬಿಕೆಯೇತರರನ್ನೂ ಸೇರಿಸ್ಕೊಂಡು ಪದೇ ಪದೇ ಆ ಮೀಟಿಂಗ್ಗಳಲ್ಲಿ ಗಲಾಟೆ ಆಗಬೇಕು, ಹಿಂದೂ ಮುಸಲ್ಮಾನರ ನಡುವೆ ಶಾಶ್ವತವಾದ ಗಲಭೆ ಈ ದೇಶದಲ್ಲಿ ನಡೀತಿರಬೇಕು. ಆ ಗಲಭೆ ನಡೀತಾ ಇದ್ದರೆ 56 ಇಂಚು ಹೋದ ಮೇಲೆ ಮತ್ತೊಂದು 54 ಇಂಚು ಬರುತ್ತೆ, ಅದಕ್ಕೂ ಸುಖ ಸಿಕ್ಕಬೇಕು ಅನ್ನುವಂಥದ್ದು ಉದ್ದೇಶ ಅವರಿಗೆ, ಅಲ್ವೇನ್ರಿ? ಅಲ್ಲಿ ಉತ್ತರ ಪ್ರದೇಶದಲ್ಲಿದೆ, ಅದಕ್ಕೆ 53 ಇಂಚು. ಹಾಗಾಗಿ ಈ ಅಜೆಂಡದ ಹಿಂದೆ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಒಡೆದಾಡತಕ್ಕಂಥ ಈ ಸಂಚುಗಳ ಬಗ್ಗೆ ಅರ್ಥ ಮಾಡ್ಕೋಬೇಕು. ಪ್ರೀತಿಯಿಂದ ನಿಮ್ಮ ಅಂಗಡಿಗಳಲ್ಲಿ, ವ್ಯಾಪಾರಗಳಲ್ಲಿ, ಊರುಗಳಲ್ಲಿ ನಿಮ್ಮನ್ನೆಲ್ಲರೂ ಪ್ರೀತಿಯಿಂದ ಶರೀಫಣ್ಣ, ಮಾಮದಣ್ಣ ಅಂತ ನಿಮ್ಮ ಊರಿನ ಹಳ್ಳಿಗಳಿಗೆ ಕರೆಸ್ಕೊಳ್ತಾರೆ. ಆ ಹಳ್ಳಿಗಳಿಗೆ ಹೋದಾಗ ಆ ಜನರ ಹತ್ರ ಪ್ರೀತಿಯಿಂದ ಕೂತು ವೆರಿ ಸಿಂಪಲ್ಲಾಗಿ ಹೇಳಿ, ಅಣ್ಣ ನಿಮ್ಮ ದೇವಸ್ಥಾನದ ವಹಿವಾಟಿಗೆ ನಾನು ಬರಬಾರ್ದಲ್ವಾ, ಅವ್ರು ಬರಬಾರ್ದು ಅಂತ ಹೇಳ್ತಾರೆ. ಹಾಗಂತಾದರೆ ನಮ್ಮ ನಂಬಿಕೆಯ ಜಾಗದ ವಹಿವಾಟಿಗೆ modi ಮತ್ತು ಅಮಿತ್ ಶಾ, ಕಿರಣ್ ರಿಜಿಜು ಬರೋದು ಸರಿನಾ ಅಂತ ಕೇಳಿ.
ಆ ನಮ್ಮ ಹಿಂದೂ ಸಹೋದರ ಹೇಳ್ತಾನೆ, ಒಂದು ತಪ್ಪು, ಒಂದು ಬಡ್ಚಿತ್ತಂಡು ನಂಕ ಬಡ್ಚಿ ಅನ್ನುವ ಉತ್ತರವನ್ನು ಜನರನ್ನು ಕನ್ವಿನ್ಸ್ ಮಾಡಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ನೆನ್ಪಿಟ್ಕೊಳ್ಳಿ, ಮೊನ್ನೆ 5 ಸೀಟ್ ಜಾಸ್ತಿ ಬಂದಿರೋದು, 5 ಸೀಟ್ ಜಾಸ್ತಿ ಬಂದಿರೋದ್ರಿಂದ ಈ ಬಿಲ್ ಪಾಸ್ ಆಯಿತು. ಕರೆಕ್ಟ್ ಅಲ್ಲ ಸರ್? NDA ಒಕ್ಕೂಟಕ್ಕೆ 5 ಸೀಟ್ ಬಂದಿದ್ದರಿಂದ ಈ ಕಾಯ್ದೆ ಜಾರಿಯಾಯಿತು. ಅಲ್ಲಿ ನಮ್ಮಲ್ಲಿ ಕೋಟ ಶ್ರೀನಿವಾಸ ಪೂಜಾರರು, ಇಲ್ಲಿ Brijesh Chowta, ಉತ್ತರ ಕನ್ನಡದಲ್ಲಿ ವಿಶ್ವೇಶ್ವರ ಹೆಗಡೆ, ಅಲ್ಲಿ ತೇಜಸ್ವಿ ಸೂರ್ಯ, ಕರೆಕ್ಟ್ ಅಲ್ಲೇನ್ರಿ? ಅವರು ಪ್ರಹ್ಲಾದ್ ಜೋಶಿ, ಇವರಿಷ್ಟು ಜನ ನಾವು ಸೋಲಿಸ್ಬಿಟ್ಟಿದ್ರೆ ಕಾಯ್ದೆ ಪಾಸೇ ಆಗ್ತಿರ್ಲಿಲ್ಲ. ಮಮತಾ ಬ್ಯಾನರ್ಜಿ ಅನ್ನುವ ಈ ದೇಶದ ಒಬ್ಬ ರೈತನ ಮಗಳು ತುಂಬ ಸ್ಪಷ್ಟವಾಗಿ ಹೇಳಿದಾಳೆ, ನಾನು ಈ ಕಾಯ್ದೆಯನ್ನು ಜಾರಿಗೆ ಬಿಡೋದಿಲ್ಲ. ತೆಲಂಗಾಣದ ರೇವಂತ್ ರೆಡ್ಡಿ ಹೇಳಿದ್ದಾರೆ, ಈ ಕಾಯ್ದೆಯನ್ನು ನಾವು ಜಾರಿ ಮಾಡೋಕ್ಕೆ ಬಿಡೋದಿಲ್ಲ. ಕೇರಳದ ಪಿಣರಾಯಿ ವಿಜಯನ್ ಹೇಳಿದ್ದಾರೆ, ನಾವು ಈ ಕಾಯ್ದೆಯನ್ನು ಜಾರಿಗೆ ಮಾಡೋಕ್ಕೆ ಬಿಡೋದಿಲ್ಲ. karnataka ದಲ್ಲಿ ಸಿದ್ದರಾಮಯ್ಯ, ನಿಮ್ಮ ಕ್ಷೇತ್ರದ ಶಾಸಕರು ಅಶೋಕ್ ಕುಮಾರ್ ರೈದು ಸಹಿತ ನೋಡಿದೆ ನಾನು, ತಮಿಳುನಾಡು ಸರ್ಕಾರ, ತಮಿಳುನಾಡಿನ ಸ್ಟಾಲಿನ್ ಹೇಳಿದ್ದಾರೆ, ನಾವು ಈ ಕಾಯ್ದೆಯನ್ನು ಜಾರಿಗೆ ಮಾಡೋಕ್ಕೆ ಬಿಡೋದಿಲ್ಲ. ಇಲ್ಲಿರ್ತಕ್ಕಂಥ ನಿಮ್ಮ MLA Ashok Kumar ರೈಯಿಂದ ಹಿಡಿದು ಮಂತ್ರಿ BZ Zameer ಖಾನಿಂದ ಹಿಡಿದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು karnataka ದಲ್ಲಿ ಕಾಯ್ದೆಯನ್ನು ಅಷ್ಟು ಸುಲಭಕ್ಕೆ ಜಾರಿ ಮಾಡೋಕ್ಕೆ ಬಿಡೋದಿಲ್ಲ. ನೀವು ನಿತೀಶ್ ಕುಮಾರ್ಗೆ ಧಿಕ್ಕಾರಕ್ಕೆ ಹೋಗ್ತೀರಿ, ಚಂದ್ರಬಾಬು ನಾಯ್ಡುಗೆ ಧಿಕ್ಕಾರಕ್ಕೆ ಹೋಗ್ತೀರಿ, ಜೈಕಾರನೂ ಕೂಗ್ಬೇಕಲ್ವಾ?
Sanmarga news 1.5 lakh ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.